ಹೇಗಿದೆ ನಿಮ್ದು?
ಎಂದು ಇಡೀ ಜನತೆ ಮೋದಿ ಮತ್ತು ರಾಘಣ್ಣ, ರಾಘಣ್ಣ ಅಂತಂದರೆ ಈ ಕರ್ನಾಟಕದಲ್ಲೇ ಒಂದು ಮಾದರಿ ಸಂಸದರು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂತಂದರೆ ಸಾವಿರಾರು ಕೋಟಿ ಹಣವನ್ನು ತಂದು ನಮ್ಮ ಜಿಲ್ಲೆಯಲ್ಲಿ ಅವ್ರು ಮಾಡಿದಂಥ ಕೆಲಸ, ಸಿಗಂದೂರು ಸೇತುವೆ ಇರ್ಬೋದು, ಮೇಲ್ಗಡೆ ಹೈವೇಗಳು ಇರ್ಬೋದು, ಹೈವೇ ಮತ್ತು ಈ ಭದ್ರಾವತಿಯಲ್ಲಿ ಅವ್ರು ಮಾಡಿದಂಥ ಒಬ್ಬ ಶಾಸಕ ಇಲ್ಲಿದ್ದರೂ ಕೂಡ ನಮಗೆ ಶಾಸಕರಿಗಿಂತ ಹೆಚ್ಚಾಗಿ ನಮಗೆ ಸಹಕಾರ ನೀಡಿದ್ದಾರೆ. ಪ್ರತಿ ಸಮಾಜಕ್ಕೂ ಕೂಡ ಅವರ ಒಂದು ಕೊಡುಗೆ ಇದೆ. ಒಂದೊಂದು ಸಮುದಾಯ ಭವನಗಳಿಗೆ 1 ಕೋಟಿ, 1.5 ಕೋಟಿ, 2 ಕೋಟಿ ಹಣ ದುಡ್ಡು ಕೊಟ್ಟಿದ್ದಾರೆ. ಸಾಮಾನ್ಯ ಸಣ್ಣ ಸಣ್ಣ ಜನಾಂಗವನ್ನು ಕೂಡ ಪ್ರೀತಿ ವಿಶ್ವಾಸ ಮಾಡಿ ಯಶಸ್ವಿಯನ್ನು ಕಂಡಿದ್ದಾರೆ. ಈಗ ಮೋದಿ ಹೆಸರು ಹೇಳೋದಕ್ಕಿಂತ ನಮ್ಮ ರಾಘಣ್ಣನ ಹೆಸರೇ ಇಲ್ಲಿ ಹೆಚ್ಚಿಗೆ ಇದೆ. ಅವರ ಒಂದು ಭದ್ರಾವತಿ ಜನತೆ, ಈ ಜಿಲ್ಲೆಯ ಜನತೆ ಒಂದು ಪ್ರತಿಯೊಬ್ಬರು ಕೂಡ ಅವ್ರು ಮಾಡಿದಂಥ ಸೇವೆಗೆ ಋಣ ಅಂತ ನಾವು ತಿಳ್ಕೊಂಡಿದ್ದೀವಿ. ಆ ಋಣವನ್ನು ತೀರ್ಸೋಕ್ಕೆ ಮತದಾರರು ಕೂಡ ರೆಡಿ ಇದ್ದಾರೆ. ಮತ್ತು ಭದ್ರಾವತಿಯಲ್ಲಿ ESL ಮತ್ತು MPM ಅವರು ಗೆದ್ದು ಒಂದು ತಿಂಗಳ ಒಳಗೆ ಅದರ ಬಗ್ಗೆ ಕ್ರಮ ತಗೊಳ್ತೀವಿ ಅಂತ ಹೇಳಿ ಮೊನ್ನೆ ಕೂಡ ನಮ್ಮ ಸಭೆಯಲ್ಲಿ ಹೇಳಿದ್ದಾರೆ. ನುಡಿದಂತೆ ನಡೆಯುವಂಥ ಒಬ್ಬ MP ಅಂದರೆ ರಾಘಣ್ಣ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ತಾವೆಲ್ಲರೂ ಕೂಡ ಭದ್ರಾವತಿ ಜನತೆ 1 ಲಕ್ಷಕ್ಕೂ ಹೆಚ್ಚಿನ ಮತವನ್ನು ಕೊಟ್ಟು ಹೈಯೆಸ್ಟ್ ಲೀಡಲ್ಲಿ ಅವ್ರ ಋಣವನ್ನು ತೀರ್ಸೋಣ ಅಂತ ಹೇಳ್ತಾ ತಾವೆಲ್ಲರೂ ಸಹಕಾರ ಮಾಡಬೇಕು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಧನ್ಯವಾದಗಳು. ತಾವೆಲ್ಲರೂ ಕೂಡ ಇದೇ ರೀತಿ MPನ ಗೆಲ್ಲಿಸಿ ಅವರು ಮುಂದಿನ ಮಂತ್ರಿಯಾಗಿ ಭದ್ರಾವತಿ ಮತ್ತು ಜಿಲ್ಲೆಗೆ ಸೇವೆ ಮಾಡಲಿ, ಭಗವಂತ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
JDS support ಇದೆಯಾ?
JDS ಸಂಪೂರ್ಣವಾಗಿ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಶಾರದಾ ಅಪ್ಪಾಜಿಯವರು ಮತ್ತು ಕರುಣಾಮೂರ್ತಿಗಳು, ಪಾರ್ಟಿ ಅಧ್ಯಕ್ಷರಾದಂಥ ಕರುಣಾಮೂರ್ತಿಯವರು ಮತ್ತು ಎಲ್ಲರೂ ಕೂಡ ನಮ್ಮ ನಗರಸಭಾ ಸದಸ್ಯರುಗಳು ಸಂಪೂರ್ಣವಾಗಿ ಒಂದೊಂದು ವಾರ್ಡಲ್ಲಿ ಕೂಡ ಅವರು ನುಗ್ಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. JDS ಎಲ್ಲ ಕಾರ್ಯಕರ್ತರು ಕೂಡ ಸಂಪೂರ್ಣವಾಗಿ ನಮಗೆ ಸಹಕಾರ ಇದೆ. ನಾವು ಹೆಚ್ಚಿನ ಹೋದ ಸಾರಿಗಿಂತ 1 ಲಕ್ಷವನ್ನು ದಾಟ್ತೀವಿ ಅನ್ನೋ ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಜನ ಸಹಕಾರ ಕೊಡ್ತಾರೆ ಅಂತ ಹೇಳಿ ನಂಬಿದ್ದೀನಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸೋಕ್ಕೆ.